ಮುಖದಲ್ಲಿ ಚಿಕ್ಕ ಕಲೆಯಾದರೂ ಕೂಡ ತುಂಬಾ ತಲೆ ಕೆಡಿಸ್ಕೊಳ್ತೀವಿ. ಅಂಥದ್ರಲ್ಲಿ ಸಾಕಷ್ಟು ಜನಕ್ಕೆ ಪಿಗ್ಮೆಂಟೇಷನ್ ಸಮಸ್ಯೆ ಕಾಡ್ತಾ ಇದೆ. ಪಿಗ್ಮೆಂಟೇಷನ್ ಬಂದಾಗ ಚರ್ಮದ ಬಣ್ಣವು ಕಪ್ಪಾಗಿ ಬದಲಾಗುತ್ತೆ. ಇದರ ಜೊತೆಗೆ ಕೆಲವೊಂದು ಕಡೆ ತ್ವಚೆಯ ಬಣ್ಣ ನಾರ್ಮಲ್ ಆಗಿದ್ರೆ ಇನ್ನು ಕೆಲವೊಂದು ಕಡೆ ಕಪ್ಪಾಗಿ ಗಾಢವಾಗಿ ಕಾಣಿಸುತ್ತದೆ. ಇದು ಮುಖದ ಅಂದವನ್ನು ಮಂದಗೊಳಿಸುತ್ತದೆ. ಹಿಂದೆಲ್ಲ ಪಿಗ್ಮೆಂಟೇಷನ್ ಶುರು ಆಗ್ತಾ ಇದ್ದಿದ್ದೇ ಒಂದು ಏಜ್ ಕಳೆದ ಮೇಲೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನವರಲ್ಲೂ ಕೂಡ ಪಿಗ್ಮೆಂಟೇಷನ್ ಆಗ್ತಾ ಇದೆ. ಪಿಗ್ಮೆಂಟೇಷನ್ಗೆ ಕಾರಣ ನಮ್ಮ ದೇಹದಲ್ಲಿ ಆಗುವಂತಹ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ಬೋದು. ಇದರ ಜೊತೆಗೆ ಕೆಲವೊಬ್ಬ ಮಹಿಳೆಯರಿಗೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಪಿಗ್ಮೆಂಟೇಷನ್ ಶುರುವಾಗುತ್ತೆ. ಹಾಗೂ ಮುಖ್ಯವಾಗಿ ಬಿಸಿಲಿನಲ್ಲಿ ಕೆಲಸ ಮಾಡೋದ್ರಿಂದ ಅಥವಾ ಬಿಸಿಲಿನಲ್ಲಿ ಓಡಾಡೋದ್ರಿಂದ ಸೂರ್ಯನಿಗೆ ಎಕ್ಸ್ಪೋಸ್ ಆದಾಗ ಪಿಗ್ಮೆಂಟೇಷನ್ ಶುರುವಾಗುವಂತಹ ಚಾನ್ಸಸ್ ಹೆಚ್ಚಿರುತ್ತದೆ. ಈ ಒಂದು ಪಿಗ್ಮೆಂಟೇಷನನ್ನು ಹೋಗಲಾಡಿಸಲು ನೀವು ಸಾಕಷ್ಟು ಪ್ರಯತ್ನವನ್ನು ಮಾಡಿರ್ತೀರಾ, ಆದರೂ ಕೂಡ ನಿಮಗೆ ಗುಡ್ ರಿಸಲ್ಟ್ ಸಿಕ್ಕಿರಲ್ಲ. ಆದರೆ ಈ ಒಂದು ರೆಮಿಡೀಸನ್ನು ಟ್ರೈ ಮಾಡೋದ್ರಿಂದ ಪಿಗ್ಮೆಂಟೇಷನ್ಗೆ ಬೇಗನೆ ಗುಡ್ ಬೈ ಹೇಳ್ಬೋದು. ಗಂಧ ಮುಖದ ಹೊಳಪನ್ನು ಹೆಚ್ಚಿಸಲು ಹಾಗೂ ಮುಖದಲ್ಲಿ ಇರುವಂತಹ ಕಪ್ಪು ಕಲೆಗಳನ್ನು ಹೋಗಲಾಡಿಸಲು ಗಂಧ ತುಂಬಾ ಒಳ್ಳೆಯದು. ಗಂಧ ಸುವಾಸನೆಯ ಜೊತೆಗೆ ದೇಹಕ್ಕೆ ಸಾಕಷ್ಟು ಪ್ರಯೋಜನಕಾರಿ. ಹಿಂದೆಲ್ಲ ದೇಹದ ರಕ್ತವನ್ನು ಪ್ಯೂರಿಫೈ ಮಾಡೋದಕ್ಕೆ ಗಂಧವನ್ನು ಬಳಸ್ತಾ ಇದ್ರು. ಅದರ ಜೊತೆಗೆ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಸೂರ್ಯನ ಕಿರಣಗಳಿಂದ ಬಂದ ಕಲೆಗಳನ್ನು ತಕ್ಷಣಕ್ಕೆ ಹೋಗಲಾಡಿಸುತ್ತದೆ. 1 ಟೇಬಲ್ ಸ್ಪೂನಷ್ಟು ಗಂಧಕ್ಕೆ ಅದಕ್ಕೆ ಬೇಕಾದಷ್ಟು ರೋಸ್ ವಾಟರನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಪಿಗ್ಮೆಂಟೇಷನ್ ಆದ ಜಾಗಕ್ಕೆ ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ಬಿಸಿ ನೀರಿನಿಂದ ಅಥವಾ ಬೆಚ್ಚಗಿನ ನೀರಿನಿಂದ ವಾಶ್ ಮಾಡೋದ್ರಿಂದ ತಕ್ಷಣಕ್ಕೆ ಒಳ್ಳೆಯ ರಿಸಲ್ಟನ್ನು ಪಡೆದುಕೊಳ್ತೀರಾ. ಯೋಗರ್ಟ್. ಯೋಗರ್ಟ್ನಲ್ಲಿ ಹೆಚ್ಚು ಪ್ರೋಬಯೋಟಿಕ್ ಅಂಶವಿರುತ್ತದೆ. ಇದು ಪಿಗ್ಮೆಂಟೇಷನ್ನಿಂದ ಆಗಿರುವ ರೆಡ್ನೆಸ್ ಅನ್ನು ಹೋಗಿಸುವುದಕ್ಕೆ ಸಹಾಯ ಮಾಡುತ್ತದೆ. ಹಾಗೂ ಯೋಗರ್ಟ್ನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಹೆಚ್ಚಿರೋದ್ರಿಂದ ನಮ್ಮ ಮುಖದಲ್ಲಿ ಇರುವಂತಹ ಕಪ್ಪು ಕಲೆಗಳನ್ನು ನಿವಾರಣೆ ಮಾಡುವುದರ ಜೊತೆಗೆ ನಮ್ಮ ತ್ವಚೆಯ ಹೊಳಪನ್ನು ಹೆಚ್ಚಿಸುತ್ತದೆ. 1 ಟೇಬಲ್ ಸ್ಪೂನಷ್ಟು ಯೋಗರ್ಟ್ಗೆ ಚಿಟಿಕೆಯಷ್ಟು ಅರಿಶಿಣವನ್ನು ಬೆರೆಸಿ ಪ್ರತಿದಿನ ಪಿಗ್ಮೆಂಟೇಷನ್ ಆದ ಜಾಗಕ್ಕೆ ಹಚ್ಚುವುದರಿಂದ ಬೇಗನೆ ಪಿಗ್ಮೆಂಟೇಷನ್ ನಿವಾರಣೆಯಾಗುತ್ತದೆ. ಗ್ರೀನ್ ಟೀ. ಗ್ರೀನ್ ಟೀಯಲ್ಲಿ ಆಂಟಿ ಆಕ್ಸಿಡೆಂಟ್ ಹಾಗೂ ಆಂಟಿ ಇನ್ಫ್ಲಮೇಟರಿ ಅಂಶ ಹೆಚ್ಚಿರುತ್ತದೆ. ಇದು ನಮ್ಮ ತ್ವಚೆಯ ಹೊಳಪನ್ನು ಹೆಚ್ಚಿಸುತ್ತದೆ. ಜೊತೆಗೆ ಯಾವುದೇ ಕಲೆಗಳಿದ್ರೂ ಕೂಡ ಅದನ್ನು ಫೇಡ್ ಮಾಡೋದಕ್ಕೆ ತುಂಬಾ ಸಹಕಾರಿ. ಇದೊಂದು ಒಳ್ಳೆಯ ನ್ಯಾಚುರಲ್ ರೆಮಿಡಿಯಾಗಿದ್ದು ಪಿಗ್ಮೆಂಟೇಷನ್ ಸಮಸ್ಯೆ ಇದ್ದವರು ಪ್ರತಿದಿನ ಗ್ರೀನ್ ಟೀಯನ್ನು ಬಳಸೋದ್ರಿಂದ ನಿಮಗೆ ತಕ್ಷಣಕ್ಕೆ ಪರಿಹಾರ ಸಿಗುತ್ತದೆ. ಒಟ್ಟಿನಲ್ಲಿ ಪಿಗ್ಮೆಂಟೇಷನ್ ಶುರುವಾಗ್ತಾ ಇದೆ ಅಂತ ಗೊತ್ತಾಗಲೇ ಅದಕ್ಕೆ ಮದ್ದನ್ನು ಮಾಡೋದು ಉತ್ತಮ. ಇಲ್ಲವಾದಲ್ಲಿ ಮುಖದ ತುಂಬೆಲ್ಲ ಆಗುವಂಥ ಚಾನ್ಸಸ್ ಇರುತ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.